Hi viewers, welcome to my YouTube channel. ಬನ್ನಿ, ಇವತ್ತು ರೆಸಿಪಿ ಬಂದುಬಿಟ್ಟು ಗೋಧಿ ಹಿಟ್ಟಿಂದ ಪರೋಟ ಮತ್ತು ಲೇಯರಾಗಿ ತುಂಬ ಸ್ಮೂತಾಗಿ ಚಪಾತಿ ಯಾವ ರೀತಿಯಾಗಿ ಉಬ್ಬೋ ಥರ ಮಾಡ್ಕೊಳ್ಳೋದು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭ ಇರುತ್ತೆ, ಇದೇನು ಅಷ್ಟೊಂದು ಕಷ್ಟ ಇರಲ್ಲ. ಯಾರು ಹೊಸ್ದಾಗಿ ಮಾಡ್ತಾಯಿದ್ದಾರೆ ಚಪಾತಿನ ಅವರು ನೋಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೊದಲನೇದಾಗಿ ನಾರ್ಮಲಾಗಿರೋ ಗೋಧಿ ಹಿಟ್ಟನ್ನ ಪ್ಯಾಕೆಟ್ ಹಿಟ್ಟನ್ನೇ ತೊಗೊಂಡಿದ್ದೀನಿ, ಏನು ಮಿಷಿನಲ್ಲಿ ಹಾಕ್ಸ್ಕೊಂಬಂದಿರೋದಿಲ್ಲ. ಪ್ಯಾಕೆಟ್ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪೆಲ್ಲ ನೀಟಾಗಿ ಹೊಂದಿಕೆ ಆಗಬೇಕು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಒಟ್ಟಿಗೆ ಒಂದೇ ಸರಿ ಹಾಕ್ಕೊಬಾರ್ದು. ಹಾಗೆ ನೋಡಿ, ನಾನು ಬೆರಳಲ್ಲಿ ಈ ರೀತಿ ಕಲಿಸ್ತಾ ಇದ್ದೀನಲ್ಲ, ಅದೇ ರೀತಿ ಕಲಿಸ್ಕೊಳ್ಳಿ. ಫಸ್ಟು ಚೆನ್ನಾಗಿ ನಾದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಉಂಡೆ ಬರೋ ತನಕ ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ನೋಡಿ, ತುಂಬ ಗಟ್ಟಿಯಾಗಿ ಕಲಿಸ್ಕೊಬಾರ್ದು, ತುಂಬ ತೆಳುವಾಗಿರಬಾರ್ದು. ತೆಳುವಾಗಿದ್ದಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ, ತುಂಬ ಗಟ್ಟಿಯಾಗಿರಬಾರ್ದು. ಗಟ್ಟಿಯಾಗಿದ್ದರೆ ಏನಾಗುತ್ತೆ, ಅದು ಉಬ್ಬಲ್ಲ, ಹಾಗೆ ನಮಗೆ ಉದ್ದೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅದನ್ನ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆಯಿಂದ 1 ಗಂಟೆ ತನಕ ನಾನು ಚಪಾತಿ ನೆನೆಯಕ್ಕೆ ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ನಾವು ಆವಾಗಲೇ ಕಲಿಸ್ಬೇಕಾದ್ರೆ ಯಾವ ರೀತಿ ಹಿಟ್ಟು ಇತ್ತು, ಇವಾಗ ಯಾವ ರೀತಿ ಹಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿದೆ ನೋಡಿ, ಎಷ್ಟು ತೆಳು ಕಾಣಿಸ್ತಾ ಇದೆ. ತುಂಬ ಗಟ್ಟಿಯಾಗೆಲ್ಲ ಪ್ರೆಸ್ ಮಾಡ್ತಾ ಇಲ್ಲ, ಎಷ್ಟು ಸ್ಮೂತಾಗಿರಬೇಕು ಚಪಾತಿ. ಆಗಿದ್ದರೆ ಹಿಟ್ಟು ಚೆನ್ನಾಗಿ ನೆಂದಿರಬೇಕು, ಹಾಗಾದರೆ ಚಪಾತಿ ಉಬ್ಬುತ್ತೆ, ಹಾಗೆ ಸ್ಮೂತಾಗಿರುತ್ತೆ. ಹಾಗಾಗಿ ತೆಳು ಕಲ್ಸ್ಕೊಬೇಕಾಗತ್ತೆ, ತುಂಬ ಗಟ್ಟಿ ಕಲ್ಸ್ಕೊಬಾರ್ದು. ನೋಡಿ, ಇವಾಗ ನಾನು 4 ಉಂಡೆಗಳನ್ನ ತೊಗೊಂಡು ಯಾವ ರೀತಿ ಉಜ್ಜೋದಂತ ತೋರಿಸ್ಕೊಡ್ತಾಯಿನಿ. ಮೊದಲನೇದಾಗಿ ನಾವು ನೋಡಿ, ಸ್ವಲ್ಪ ಪೂರಿ ಸೈಜ್ ಇದೆಯಲ್ಲ, ಆ ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿ ಉಜ್ಕೊಂಡ್ರೆ ಏನು ಅಡ್ಡಿ ಇಲ್ಲ, ತುಂಬ ಚಿಕ್ಕದಾಗಂತೂ ಉಜ್ಕೊಬಾರ್ದು. ಈ ರೀತಿಯಾಗಿ ನಾನು ಅಷ್ಟನ್ನು ನಾನೇನು ಉಂಡೆ ಮಾಡ್ಕೊಂಡಿದ್ದಿಲ್ಲ ಅದೆಷ್ಟನ್ನು ಚಪಾತಿನ ಈ ರೀತಿಯಾಗಿ ಉಜ್ಜಿ ಇಟ್ಕೊತೀನಿ. ನಾನಿಲ್ಲಿ 3 ಥರದ ಚಪಾತಿ ಯಾವ ಥರ ಉಜ್ಜೋದಂತ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೇ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇವಾಗ ಸ್ವಲ್ಪ ಹಿಟ್ಟು ಎಣ್ಣೆ ಹಾಕ್ಕೊಂಬಿಟ್ಟು ನಾನು ಈ ರೀತಿಯಾಗಿ ಎಲ್ಲ ಕಡೆ ಹಿಟ್ಟನ್ನ ಎಣ್ಣೆನ ಸವರ್ತಾ ಇದ್ದೀನಿ. ಇದ್ರ ಮಧ್ಯದಲ್ಲಿ ಹಿಟ್ಟನ್ನು ಸೇರಿಸ್ಕೊಬಾರ್ದು. ಹಿಟ್ಟನ್ನು ಸೇರಿಸ್ಕೊಂಡ್ರೆ ಮತ್ತೆ ಗಟ್ಟಿಯಾಗಿಬಿಡುತ್ತೆ. ಈ ಎಣ್ಣೆ ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊತಾರೆ ಕೆಲವರು, ಅದು ಹಾಕಬೇಡಿ. ಹಾಕಿದರೆ ಮತ್ತೆ ಗಟ್ಟಿಯಾಗುತ್ತೆ ಚಪಾತಿ, ಆಮೇಲೆ ಹಿಟ್ಟಿಟ್ಟು ಥರ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ. ನಾನು ಯಾವಾಗಲೂ ಇದೇ ರೀತಿಯಲ್ಲಿ ಮಾಡೋದು, ಚೆನ್ನಾಗಿ ಬರುತ್ತೆ ಲೇಯರು. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಂಬಿಟ್ಟು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಬಾಕ್ಸ್ ಟೈಪಿಂಗ್ ಥರ ಚೆನ್ನಾಗಿ ಸ್ಕ್ವಯರಿಗೆ ಚಪಾತಿ ಬರೋ ಥರ ಉಜ್ಕೊತಾ ಇದ್ದೀನಿ. ಇದನ್ನ ಈ ರೀತಿ ಫೋಲ್ಡ್ ಮಾಡ್ತೀನಿ. ಇದು ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ರೋಲಿಂಗ್ ಮಾಡಿಕೊಡ್ತೀವಲ್ಲ ಏನಾದರೂ ತಿನ್ನೋದಕ್ಕೋಸ್ಕರ, ಆ ಥರ ಚೆನ್ನಾಗಿರ್ತೈತೆ. ನಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಉಜ್ಕೊಬೋದು. ನಾನಿಲ್ಲಿ ನೋಡಿ ಫಸ್ಟ್ ನನಗೆ ಸ್ಕ್ವಯರಾಗಿ ಉಜ್ಜೋದು ತೋರಿಸ್ತಾ ಇದ್ದೀನಿ. ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಈಸಿಯಾಗಿ ಪ್ರೆಸ್ ಮಾಡ್ಬೋದು. ಗಟ್ಟಿ ಇದ್ದರೆ ಏನಾಗುತ್ತೆ, ತುಂಬ ನಾವು ಪ್ರೆಸ್ ಮಾಡಿ ಉಜ್ಜಬೇಕಾಗುತ್ತೆ. ಪ್ರೆಸ್ ಮಾಡಿ ಉಜ್ಜಿದಾಗ ಅದು ಲೇಯರೆಲ್ಲ ಒಂದಕ್ಕೊಂದು ಅಂಟ್ಕೊಂಡು ಉಬ್ಬೋದಿಲ್ಲ, ಹಾಗೆ ಅದು ಸ್ಮೂತ್ ಬರೋದಿಲ್ಲ ಗಟ್ಟಿಯಾಗಿದ್ದರೆ.
ಹಾಗಾಗಿ ತುಂಬ ಸ್ವಲ್ಪ ನೋಡಿ ತೆಳು ಕಲಿಸ್ಕೊಬೇಕು. ನೋಡಿ, ನಾನು ಮತ್ತೆ ಯಾವ ರೀತಿ ಶೇಪಲ್ಲಿ ಉಜ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಡೈಮಂಡ್ ಶೇಪಲ್ಲಿ ಉಜ್ತಾ ಇದ್ದೀನಿ ನಾನು. ಇದು ಈ ಥರ ಇದ್ದರೆ ನೋಡೋಕ್ಕೂ ಡಿಫ್ರೆಂಟಾಗಿ ಚೆನ್ನಾಗಿರ್ತೈತೆ. ನಮಗೂ ತಿನ್ನೋದಕ್ಕೆ ಒಂಥರ ಡಿಫ್ರೆಂಟ್ ರೌಂಡ್ ಶೇಪಿನ ಚಪಾತಿ ಮಾಡಿ ಬೇಜಾರಾಗಿದ್ದರೆ ಈ ರೀತಿಯಲ್ಲಿ ಚಪಾತಿನ ನಾನು 3 ಥರ ಚಪಾತಿ ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದರಲ್ಲೇ ನೋಡಿ ರೌಂಡ್ ಶೇಪ್ ಒಂದು ಮಾಡಿದ್ದೀನಿ, ಡೈಮಂಡ್ ಶೇಪ್ ಒಂದು ಮಾಡಿದ್ದೀನಿ, ಅದರಲ್ಲೇ ಈ ಥರ ಸ್ಕ್ವಯರ್ ಒಂದು ಮಾಡಿದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟನ್ನು ಬಳಸ್ಕೊಂಡಿಲ್ಲ, ಗೋಧಿ ಹಿಟ್ಟಲ್ಲೇ ಯಾವ ರೀತಿಯಾಗಿ ಪರೋಟ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಲೇಯರ್ ಲೇಯರಾಗಿ. ನೋಡಿ, ಫಸ್ಟು ನಾವು ಎಣ್ಣೆ ಹಚ್ಕೊಬೇಕು. ಎಣ್ಣೆ ಹಚ್ಕೊಂಡ್ಬಿಟ್ಟು ತೆಳುವು ಉಜ್ಕೊಬೇಕು, ಎಷ್ಟಾಗುತ್ತೆ ಅಷ್ಟು ಉಜ್ಕೊಂಡು. ನೋಡಿ, ಇವಾಗ ನಾನು ಚಾಕುನಿಂದ ಕಟ್ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ. ಕಟ್ ಮಾಡಿಬಿಟ್ಟು ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡ್ರೆ ಪರೋಟ ಬರೋದು. ನೀವು ಇಷ್ಟೊಂದು ಎಣ್ಣೆ ಹಾಕ್ಬೇಕಂತ ಅಂದ್ಕೊಬೇಡಿ, ಇದಕ್ಕಿಂತ ಜಾಸ್ತಿ ಎಣ್ಣೆ ಹಾಕ್ತಾರೆ ಪರೋಟಾಗೆಲ್ಲ. ನಾನು ಸ್ವಲ್ಪನೇ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಬಿಟ್ಟು ನಾನು ಕೈಯಲ್ಲೆಲ್ಲ ಸವರಬೇಕು. ಅದಾದ ತಕ್ಷಣ ಈ ರೀತಿಯಲ್ಲಿ ಎಲ್ಲದನ್ನು ಒಂದೇ ಕಡೆ ಬರೋ ಥರ ಮಾಡ್ಕೊಬೇಕು. ನೋಡಿ, ಈ ರೀತಿಯಲ್ಲಿ ರೋಲ್ ಥರ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಮಾಡಿ. ಅದೇ ತೆಳುವು ಕಲ್ಸ್ಕೊಬೇಕು. ಗಟ್ಟಿ ಕಲಸಿದ್ರೆಲ್ಲ ಈ ಥರ ಬರೋದಿಲ್ಲ, ಕೈಯಲ್ಲೆಲ್ಲ ಪ್ರೆಸ್ ಮಾಡೋಕ್ಕೆ. ನೀವು ಲಟ್ಟಣಿಗೆಯಿಂದ ಉಜ್ಜಬೇಕಾಗುತ್ತೆ. ಲಟ್ಟಣಿಗೆಲ್ಲ ಉಜ್ಜಿದ್ರೆ ಅಷ್ಟೊಂದು ಪರೋಟ ಲೇಯರ್ಗೆ ಬರೋದಿಲ್ಲ. ನೋಡಿ, ಇಷ್ಟು ನಾನು ಚಪಾತಿ ಹಿಟ್ಟಲ್ಲೇ ಮಾಡ್ಕೊಂಡು ನಾನು ಆವಾಗಲೇ ಯಾವ ರೀತಿ ಚಪಾತಿ ಕಲಸಿದ್ವಲ್ವ ಅದೇ ಹಿಟ್ಟಲ್ಲೇ ಮಾಡ್ತಾ ಇರೋದು ನಾನು. ನೋಡಿ, ಅದನ್ನು ಕೈಯಲ್ಲಿ ತಟ್ಕೊಬೇಕಾಗುತ್ತೆ. ತುಂಬ ಈಸಿಯಾಗಿ ತಟ್ಬೋದು, ಏನು ಜೋರಾಗಿ ಪ್ರೆಸ್ ಮಾಡಬೇಕು ಅಂತೇನಿಲ್ಲ, ಆರಾಮಾಗಿ ಕೈಯಲ್ಲೇ ತಟ್ಕೊಬೋದು. ಈಗ ಲಟ್ಟಣಿಗೆಲ್ಲಿ ಉಜ್ಜುತ್ತೀನಿ ಅನ್ನೋದಾದ್ರೆ ತುಂಬ ಪ್ರೆಸ್ ಮಾಡಿ ಉಜ್ಜಬಾರ್ದು, ಮೇಲೇ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಬೇಕು. ಜಾಸ್ತಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ನಾವು ಲೇಯರ್ ಥರದ್ದೆಲ್ಲ ಇರುತ್ತಲ್ಲ ಅದೆಲ್ಲ ಫುಲ್ ನೀಟಾಗಿ ಕವರಾಗಿ ನಾರ್ಮಲ್ ಚಪಾತಿ ಥರ ಬಂದುಬಿಡುತ್ತೆ. ಹಂಗಾಗಿ ನೋಡಿ, ಆದಷ್ಟು ಕೈಯಲ್ಲಿನೇ ತಟ್ಟೋದಕ್ಕೆ ಟ್ರೈ ಮಾಡಿ. ನೋಡಿ, ಇವಾಗ ಬೇಯಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಎಣ್ಣೆ ಹಾಕಬೇಕು, ಮೇಲ್ಗಡೆ ಎಣ್ಣೆ ಹಾಕಿ ಹಾಕಿ ಬೇಯಿಸಬೇಕು. ಇನ್ನು ತುಂಬ ಸ್ವಲ್ಪ ಸ್ಮೂತ್ ಬೇಕು ಅಂದರೆ ಇನ್ನೂ ಜಾಸ್ತಿ ಪರೋಟಕ್ಕಂತಲೇ ಸ್ವಲ್ಪ ತೆಳುವು ಕಲಿಸ್ಕೊಳ್ಳಿ. ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ ಅದರಲ್ಲೇ ಮಾಡಿ ತೋರಿಸಿರೋದ್ರಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಇನ್ನೂ ಒಂಚೂರು ಬೇಡ ನಮಗೆ ಇನ್ನೂ ಸ್ಮೂತ್ ಬೇಕು ಅಂದರೆ ತುಂಬ ಜಾಸ್ತಿ ಪರೋಟ ಥರನೇ ಚಪಾತಿಗಿಂತ ಇನ್ನೂ ಸ್ವಲ್ಪ ತೆಳು ಕಲಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಉಬ್ತಾ ಇದೆ ಪೂರಿ ಥರ. ಈ ಥರ ನೋಡಿ ಶೇಪಲ್ಲಿ ನೋಡೋಕ್ಕೂ ಒಂದು ಚೆನ್ನಾಗಿ ಖುಷಿ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಉಬ್ತಾ ಇದೆ ಚಪಾತಿ. ಹಾಗೆ ನೋಡೋದಕ್ಕೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ, ಸ್ಮೂತಾಗಿ ಚೆನ್ನಾಗಿರ್ತೈತೆ. ಒಂದ್ಸರಿ ಈ ರೀತಿ ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಬಾಕ್ಸ್ ಚಪಾತಿ ಅಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಮಕ್ಕಳಿಗೆ, ಏನಾದ್ರಲ್ಲಿ ಒಳಗಡೆ ಸ್ಟಫಿಂಗ್ ಎಲ್ಲ ಮಾಡಿಕೊಡೋದಕ್ಕೆಲ್ಲ ಚೆನ್ನಾಗಿರ್ತೈತೆ. ನೋಡ್ಬೋದು ಇವಾಗ ಪರೋಟ ಚಪಾತಿ ಎಲ್ಲ ಬೇಯಿಸ್ಕೊಂಡಾಯಿತು. ನಾನು ಈ ರೀತಿಯಲ್ಲಿ ಪರೋಟನ ಶೆಲ್ಫ್ ಮೇಲೆ ಹಾಕ್ಕೊಂಬಿಟ್ಟು ಈ ರೀತಿಯಲ್ಲೆಲ್ಲ ಪ್ರೆಸ್ ಮಾಡ್ತೀನಿ. ಹಾಗೆ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ನೀಟಾಗಿ ಲೇಯರ್ ಥರ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ಕೂಡ ಸರ್ವ್ ಮಾಡ್ಬೋದು. ನಾನು ಇಲ್ಲಿ ತೋರ್ಸೋಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ಮೈದಾ ಎಲ್ಲ ಏನೂ ಬಳಸ್ಕೊಂಡಿಲ್ಲ, ಹಾಗೆ ನಾರ್ಮಲಾಗಿ ಗೋಧಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ.
ಹಾಗೆ ಇಲ್ಲಿ ಚಪಾತಿ ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿ 3 ಲೇಯರಾಗಿ ಬಂದಿದೆ, ಎಷ್ಟು ಸ್ಮೂತಾಗಿದೆ, ತುಂಬ ಚೆನ್ನಾಗಿ ದೋಸೆ ಥರ ಬಂದಿದೆ. ನೋಡಿ ಯಾವ ಶೇಪಲ್ಲಿದೆ ಅಂತಂದು ಎಷ್ಟು ಚೆನ್ನಾಗಿದೆ. ಎಲ್ಲೂ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಕಟ್ಟಾಗ್ತಾಯಿಲ್ಲ ಚಪಾತಿ, ಅಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಹೊಸ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬರೀ ಕುಕ್ಕಿಂಗ್ ವೀಡಿಯೋ ಹಾಕ್ಬೋದಾ ಅಥವಾ ವ್ಲಾಗ್ ಹಾಕೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನಿವಾಗ ನಿಮಗೆ ಯಾವ ರೀತಿ ವೀಡಿಯೋ ಇಷ್ಟ ಆಗುತ್ತೆ ಅಂತ ನನಗೂ ಗೊತ್ತಾಗುತ್ತೆ. ನೋಡಿ, ನಾನಿವಾಗ ಬಾಕ್ಸ್ ಟೈಪಲ್ಲಿ ಸ್ಕ್ವಯರ್ ಚಪಾತಿ ಉಜ್ಜಿದ್ನಲ್ಲ, ಈ ರೀತಿ ಬಟಾಣಿ ಮತ್ತು ಪನ್ನೀರ್ ಹಾಕ್ಬಿಟ್ಟು ನಾನು ಗ್ರೇವಿ ಮಾಡ್ಕೊಂಡಿದ್ದೆ. ಅದನ್ನೇ ಈ ರೀತಿಯಾಗಿ ಮಕ್ಳಿಗೆ ಕೊಟ್ಟರೆ ತುಂಬಾ ಖುಷಿಯಾಗಿ ತಿಂತಾರೆ. ಹಾಗೆ ನಮಗೂ ಕೂಡ ದೊಡ್ಡವ್ರಿಗೂ ಈ ರೀತಿಯಾಗಿ ಇಷ್ಟ ಆಗುತ್ತೆ ಚಪಾತಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.